ನಮಸ್ಕಾರ ವೀಕ್ಷಕರೇ, ಎಫ್ ನೈನ್ ಟಿವಿ ಕನ್ನಡ ವಾಹಿನಿಗೆ ಸ್ವಾಗತ.
ಬೊಮ್ಮಾಯಿ ಸರ್ ಅವರು ಇದ್ದಾಗಲೇ ಈ ವಾಣಿಜ್ಯ ಮಳಿಗೆಯ ಉದ್ಘಾಟನೆ ಆಗಬೇಕಿತ್ತು. ನೀತಿಸಂಹಿತೆ ಇದ್ದ ಕಾರಣ ಆಗಿರಲಿಲ್ಲ. ಆದ ಕಾರಣ ಎರಡು ವರ್ಷದ ನಂತರ ಉದ್ಘಾಟನೆ ಆಗುತ್ತಿದೆ. ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ನನ್ನ ಕ್ಷೇತ್ರದಲ್ಲಿ ಅನೇಕ ವಾಣಿಜ್ಯ ಮಳಿಗೆ, ವಿಕಲಚೇತನ ಮಕ್ಕಳಿಗೆ ಗರೀಬಿ park, art gallery, e library, villages of India ಇಂತಹ ವಿಶೇಷ ಕಾರ್ಯಕ್ರಮಗಳನ್ನ ಇಡೀ ದೇಶದಲ್ಲಿ ಸ್ಮಾರ್ಟ್ ಸಿಟಿಯಲ್ಲಿ ತೆಗೆದುಕೊಂಡು ಕಾಮಗಾರಿ ಮಾಡಿದ್ದು ನಮ್ಮ ಬೆಳಗಾವಿ ಸ್ಮಾರ್ಟ್ ಸಿಟಿ ಒಂದೇ. ಇಲ್ಲಿ ಸುಮಾರು ಮೂವತ್ತೊಂದು ಅಂಗಡಿಗಳು ಪ್ರಾರಂಭವಾಗುತ್ತಿದ್ದು, ಸುಮಾರು ಐನೂರು ನಿರುದ್ಯೋಗಿಗಳಿಗೆ ಉದ್ಯೋಗ ಸೃಷ್ಟಿಯಾಗ್ತಾ ಇದೆ. ಟೆಂಡರ್ ಮೂಲಕ ಅಂಗಡಿಗಳನ್ನ ನೀಡುತ್ತಿದ್ದು, ಟೆಂಡರ್ ಆದವರು ನಡೆಸಿಕೊಂಡು ಹೋಗ್ತಾರೆ. ಇನ್ನು ಮೂರು ಕಡೆಗೆ ನಾವು ಈ ರೀತಿಯಾದ ಯೋಜನೆ ಹಾಕಿಕೊಂಡಿದ್ದೇವೆ. ಬಹುಮುಖ್ಯ ಪಾರ್ಕಿಂಗ್ ವ್ಯವಸ್ಥೆಗಾಗಿ, ವಾಣಿಜ್ಯ ಮಳಿಗೆಗಾಗಿ ಪಾಲಿಕೆಯಿಂದ ಸರ್ವೆ ಮಾಡಿ ಜನರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಮತ್ತಷ್ಟು ಮಳಿಗೆಗಳು ಆಗುತ್ತವೆ. ದಕ್ಷಿಣ ಬೆಳಗಾವಿ ಶಾಸಕ ಅಭಯ್ ಪಾಟೀಲ್ ಅವರ ಹೇಳಿಕೆ.
ಯೋಜನೆಯಡಿ ಒಂದು ವಾಣಿಜ್ಯ ಮಳಿಗೆ ಉದ್ಘಾಟನೆ ಕಾರ್ಯಕ್ರಮ ತಮ್ಮ ಕ್ಷೇತ್ರದಲ್ಲಿ ನಡೀತಾ ಇದೆ, ಏನ್ ಹೇಳ್ತೀರಿ?
ಸುಮಾರು ಈ ಉದ್ಘಾಟನೆ ಬೊಮ್ಮಾಯಿ ಸಾಹೇಬರು ಮಾಡಬೇಕಾಗಿತ್ತು. ಅವ್ರು ಡೇಟ್ ಫೈನಲ್ ಮಾಡಿದ್ರು, ಅವಾಗ ಆಚಾರ ಸಂಹಿತೆ ಇತ್ತು, ಮಾಡೋಕ್ಕಾಗಲಿಲ್ಲ. ಅದಾದ ನಂತರ ಇವತ್ತು ಎರಡು ವರ್ಷ ಆದ ನಂತರ ಇದು ಉದ್ಘಾಟನೆ ಆಗ್ತಾಯಿದೆ. ಇದು ರೆಡಿ ಎರಡು ವರ್ಷ ಮೊದಲಾಗಿದ್ದದು. ಹೀಗಾಗಿ ವಿಶೇಷವಾಗಿ ಸ್ಮಾರ್ಟ್ ಸಿಟಿಯಲ್ಲಿ ಬೆಳಗಾವಿಯಲ್ಲಿ ನಾನು ನನ್ನ ಕ್ಷೇತ್ರದಲ್ಲಿ ಅನೇಕ ಯೋಜನೆಗಳನ್ನ ಬೇರೆ ಬೇರೆ ತಗೊಂಡು ಎಲ್ಲ ಕಡೆ ರೋಡು ಗಟರ ಮಾಡೋದು. ಅದನ್ನ ನನ್ನ ಕ್ಷೇತ್ರನಾಗ ವಾಣಿಜ್ಯ ಮಳಿಗೆ ಇರ್ಬೋದು, ಆ, ವಿಶೇಷ ಆ, ವಿಕಲಚೇತನ ಮಕ್ಕಳಿಗೆ ಥೆರಪಿ ಪಾರ್ಕ್ ಇರ್ಬೋದು, ಈ ಲೈಬ್ರರಿ ಇರ್ಬೋದು, ಅದೇ ರೀತಿ ಸಿವಿಲ್ ಏವಿಯೇಷನ್ ಗ್ಯಾಲರಿ ಇರ್ಬೋದು, ಆರ್ಟ್ ಗ್ಯಾಲರಿ ಇರ್ಬೋದು, ವಿಲೇಜಸ್ ಆಫ್ ಇಂಡಿಯಾ ಇರ್ಬೋದು, ಈ ರೀತಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಇಡೀ ದೇಶದಲ್ಲಿ ಸ್ಮಾರ್ಟ್ ಸಿಟಿಯಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ತಗೊಂಡು ಜಾರಿಗೆ ಮಾಡಿದ್ದು ನಮ್ಮ ಬೆಳಗಾವಿ ಒಂದೇ ಸ್ಮಾರ್ಟ್ ಸಿಟಿ.
ಕ್ಷೇತ್ರ ಸರ್, ಇದು ಇದ್ರ ಮೂಲಕ ಬೆಳಗಾವಿ ಕ್ಷೇ- ಮ- ದಕ್ಷಿಣ ಮತಕ್ಷೇತ್ರದಲ್ಲಿ ಹಲವಾರು ಉದ್ಯೋಗ ಸೃಷ್ಟಿ, ನೂರಾರು ಉದ್ಯೋಗ ಲೆಕ್ಕದಲ್ಲಿ ಉದ್ಯೋಗ ಸೃಷ್ಟಿ ಆಗುವಂತ ಒಂದು ಇದಿದೆ, ಪ್ಲಾನ್ ಇದೆ.
ಅಲ್ಲ, ಇದು ಬ- ಎಲ್ಲ ಅಂಗಡಿ ಸುಮಾರು ಮೂವತ್ತೊಂದು ಅಂಗಡಿಗಳು ಬರ್ತಾವ. ಟೆಕ್ನೋ ಹಬ್ ಮಾಡಾಕನು ಇಲ್ಲಿ ಇದನ್ನದ. ಹಿಂಗಾಗಿ ಇವೆಲ್ಲ ಅಂತಂತಂದ್ರೆ ಸುಮಾರು ಐದ್ನೂರು ಜನರಿಗೆ ಇಲ್ಲಿ ಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಸಿಗ್ತದೆ.
ಉದ್ಯೋಗ
ಇಂಡೈರೆಕ್ಟ್ ಸುಮಾರು ಒಂದು ಸಾವಿರ ಜನ ಕುಟುಂಬಗಳಿಗೆ ಅನುಕೂಲ ಆಗುತ್ತೆ.
ಸರ್, ನಿರ್ವಹಣೆ ಹೇಗೆ ಮತ್ತೆ ಖಾಸಗೀಕರಣ ಕೊಡ್ತೀರಾ ಇಲ್ಲ ಸರ್ಕಾರ ವತಿಯಿಂದ ನಡೆಸ್ತೀರಾ?
ಇದು ಟೆಂಡರ್ ಕರಿತಾ ಇದಾರೆ. ಯಾರು ಅದನ್ನು ತಗೋತಾರ ಅವರೇ ಅದನ್ನ ಮೇಂಟೈನ್ ಮಾಡ್ತಾರೆ. ಸರ್ಕಾರಕ್ಕೆ ಅದನ್ನು ಯಾರು ಹೈಯೆಸ್ಟ್ ಟೆಂಡರ್ ಬಿಡ್ ಮಾಡ್ತಾರೆ ಅವ್ರಿಗೆ.
ದಕ್ಷಿಣ ಮತಕ್ಷೇತ್ರದಲ್ಲಿ ಈ ತರ ಒಂದು ಮಳಿಗೆ, ವಾಣಿಜ್ಯ ಮಳಿಗೆ ಒಂದು ಉದ್ಘಾಟನೆ ಆಗೋದ್ರಿಂದ ಹಲವಾರು ಕಮರ್ಷಿಯಲ್ ಆಗಿ ಒಂದು ಡೆವಲಪ್ಮೆಂಟ್ ಆಗುತ್ತೆ ಸರ್. ಈ ರೀತಿ ಮತ್ತೆ ಕೆಲವಾದ್ರು ಏನಾದ್ರು ಪ್ಲಾನ್ ಇದೆ ಅದ ಕ್ಷೇತ್ರದಲ್ಲಿ?
ಇನ್ನು ಮೂರು ಕಡೆ ಈ ಥರ ಮಾಡ್ಬೇಕಂತ ಮಾಡಿದೀವಿ. ಈಗಾಗಲೇ ನಮ್ಮ ಮಹಾಪೌರ ಅದಾರ, ಮೂರು ಕಡೆ ನಾವು ಐಡೆಂಟಿಫೈ ಮಾಡಿದ್ದೀವಿ. ಅದರಲ್ಲಿ ಮಲ್ಟಿ ಲೆವೆಲ್ ಪಾರ್ಕಿಂಗ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳನ್ನ ಏನು ಮಹಾನಗರ ಪಾಲಿಕೆ ಓಪನ್ ಸ್ಪೇಸ್ ಅದ, ಕಮರ್ಷಿಯಲ್ ಆಗಿ ಉಪಯೋಗ ಆಗುವಂಥವು, ಅಲ್ಲಿ ನಿಶ್ಚಿತವಾಗಿ ಆ, ಆ ಏರಿಯಾದ ಸರ್ವೆ ಮಾಡಿ ಅಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಉಪಯೋಗ ಆಗ್ತಿತ್ತಂದ್ರೆ, ಜನರಿಗೆ ಅನುಕೂಲ ಆಗ್ತಿತ್ತು ಅಂತಂದ್ರೆ ನಿಶ್ಚಿತವಾಗಿ ಅದನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತಿದ್ದೇವೆ. ಹ್ಮ್.
ತಮ್ಮ ಕನಸಿನ ಒಂದು ವಾಣಿಜ್ಯೋದ್ಯಮ, ಕನಸಿನ ಒಂದು ವಾಣಿಜ್ಯೋದ್ಯಮಗಳಿದಾವೆ, ಇವು ಒಂದು ಸಕ್ಸಸ್ಫುಲ್ ಆಗಿ ನಡೀಲಿಕ್ಕೆ ಇಲ್ಲಿ ಆ, ಆಡಳಿತ ಅವರು, ಮಹಾನಗರ ಪಾಲಿಕೆ, ಸ್ಮಾರ್ಟ್ ಸಿಟಿ ಯಾವ ರೀತಿ ಕೆಲಸ ಮಾಡಬೇಕು ಮುಂದಿನ ದಿನಮಾನದಲ್ಲಿ?
ಅಲ್ಲ, ಇದು ಅವ್ರಿಗೆ ಕೊಡ್ತಾ ಇರೋದ್ರಿಂದ ಪ್ರಶ್ನೆನೇ ಇಲ್ಲ. ಹ್ಮ್ ಹೀಗಾಗಿ ಅವರೇ ಮೇಂಟೈನ್ ಮಾಡ್ತಾರೆ, ಸರ್ಕಾರ ಹಣ ಕೊಡ್ತಾರೆ.
ನಿರ್ವಹಣೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೀರಾ?
ಹೌದು.
Yes sir.
Sir, ಈಗ ಲೋಕಲ್ ನಿರುದ್ಯೋಗಿ ಯುವಕರು ಜಾಸ್ತಿ ಇದ್ದಾರೆ ಸರ್. ನಿರುದ್ಯೋಗಿ ಹುಡುಗರಿಗೆ ಏನಾದ್ರು ಅನುಕೂಲ ಆಗುತ್ತಾ ಅಥವಾ ಹೊರ ರಾಜ್ಯದವ್ರಿಗೆ ಕೊಡ್ತೀರಾ?
ಇದು ಸ್ಥಳೀಯವಾಗಿ ವಿಶೇಷವಾಗಿ ದಕ್ಷಿಣ ಕ್ಷೇತ್ರದವರಿಗೆ ಹೆಚ್ಚಿಗೆ ಪ್ರಾಧಾನ್ಯ ಸಿಗುತ್ತೆ. ಹ್ಮ್.
Thanks.